ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಜನಸ್ನೇಹಿ ಯೋಗೇಶ್ ಆಶ್ರಮಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್ ಆದ್ರೆ ಏನ್ ಗೊತ್ತಾ ಫ್ರೆಂಡ್ಸ್ ಇನ್ ಮುಂದಕ್ಕೆ ಇವಾಗ ಏನು ಅಂತ ನಮ್ಮ ಬಗ್ಗೆ ತಿಳ್ಕೊಳ್ತೀರಲ್ವಾ ಆದ್ರೆ ಇವಾಗ ಯೋಗೇಶನ್ ಅವ್ರ್ ಮಾತಾಡ್ತಾರೆ ನೋಡೋಣ ಬನ್ನಿ ಫ್ರೆಂಡ್ಸ್ ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಇವತ್ತೇನು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಫೇಮಸ್ ಆಗಿರ್ತಕ್ಕಂಥ ನಮ್ಮ ಮಂಗಳ ಬಂದಿದ್ದಾರೆ ಸೊ ಸಾಕಷ್ಟು ವಿಚಾರಗಳಲ್ಲಿ ಅವಾಗವಾಗ ಸುದ್ದಿ ಆಗ್ತಾ ಇರ್ತಾರೆ ಇವರು ಸೊ ವಿಶೇಷವಾಗಿ ಮಂಗಳ ಅಂದ ತಕ್ಷಣವೇ ನಮ್ಮ ಮೈಂಡಲ್ಲಿ ಬರೋದು ಅವರು ಭಿಕ್ಷಾಟನೆ ಮಾಡ್ತಾರೆ ಸೊ ಇನ್ನೂ ಅನೇಕ ಅನೇಕ ರೀತಿಯಲ್ಲಿ ಅವರನ್ನು ವರ್ಣಿಸ್ತೀವಿ ಜೊತೆಗೆ ಬೈಯೋದಕ್ಕೂ ಕೂಡ ಸಾಕಷ್ಟು ಜನ ಅವ್ರನ್ನ ಬೈತಾರೆ ಸೊ ನಾನೇನಕ್ಕೆ ಈ ಒಂದು ವಿಚಾರವನ್ನು ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಮಂಗಳ ಮುಖೇರು ಅಂದರೆ ಒಂದು ಆ ದೇವಿ ಸ್ವರೂಪ ಸೊ ತಾಯಿ ಅಂದರೆ ದೇವಿಗೆ ಹೋಲಿಸ್ತಾರೆ ಅವ್ರನ್ನ ಸೊ ಅವರು ಇವತ್ತು ಒಂದು ಅದ್ಭುತವಾದಂಥ ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ ಆ ಪುಣ್ಯದ ಕೆಲಸ ಏನು ಅಂತ ಗೊತ್ತಾಗಬೇಕಾ ಸೊ ಅದರಲ್ಲೂ ಮಂಗಳ ಮುಖಿಯರಲ್ಲೂ ಒಳ್ಳೊಳ್ಳೆ ಮನಸ್ಸಿದೆ ಅವ್ರಿಗೂ ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗಬೇಕಷ್ಟೇ ಅವರು ಒಳ್ಳೆ ಕೆಲಸ ಮಾಡೋದಕ್ಕೆ ಸಾಕಷ್ಟು ಜನ ಒಳ್ಳೆ ಸಪೋರ್ಟ್ ಮಾಡೋದಕ್ಕಿಂತ ಕಾಲಿಳೆಯೋರೆ ಜಾಸ್ತಿ ಸೊ ಇವತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥ ಈ ಇಬ್ಬರು ಮಂಗಳ ಮುಖಿಯರು ಒಂದು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ ಅದು ಏನು ಅಂತ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಹಾಗಾದರೆ ತಪ್ಪದೆ ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ ವಿಡಿಯೋನ ಶೇರ್ ಮಾಡಿ ಅಂತ ಪುಣ್ಯದ ಕೆಲಸ ಇವರಿಬ್ಬರು ಏನು ಮಾಡಿದ್ದಾರೆ ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜ ಸಾಕಷ್ಟು ಹಾಳಾಗ್ತಿರೋದ್ರಲ್ಲಿ ಅನುಮಾನವೇ ಇಲ್ಲ ಆದರೆ ಎಲ್ಲೋ ಒಂದು ಕಡೆ ಅನಾಥಾಶ್ರಮಗಳು ಈಗ ನಿರಾಶ್ರಿತರ ಕೇಂದ್ರಗಳು ಶುರು ಆದ ನಂತರ ಎಷ್ಟೋ ಜನರು ಬದಲಾಗ್ತಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಇವತ್ತು ಇವರಿಬ್ಬರು ಮಂಗಳ ಮುಖಿಯವರು ಸೇರಿ ಒಂದು ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ ಸೊ ನೋಡ್ಬೋದು ಇವತ್ತು ವೆಹಿಕಲ್ ಬರ್ತನೇ ಇದೆ ನಮಸ್ಕಾರ ಏನು ಹೆಸರು ನಿಮ್ಮದು ಬ್ರಾಂಚು ಪದ್ಮನಾ ಓಹೋ ಬನ್ನಿ ಮೇಡಮ್ ಸ್ನೇಹಿತರೆ ನಿಜವಾಗೂ ಭಾಳ ಬೇಜಾರಾಗುತ್ತೆ ಭಾಳ ನೋವಾಗುತ್ತೆ ಯಾವ ತಂದೆಗೂ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು ಯಾಕೆ ಅಂತ ಕೇಳೋದಾದರೆ ಈ ವ್ಯಕ್ತಿ ಭಿಕ್ಷುಕ ಅಲ್ಲ ಅನಾಥ ಅಲ್ಲ ಅಥವಾ ಯಾರೂ ಗತಿ ಇಲ್ಲದೇ ಇರೋವಂಥ ವ್ಯಕ್ತಿನೂ ಅಲ್ಲ ಯಾಕೆ ಈ ಮಾತನ್ನು ನೇರವಾಗಿ ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಹೋಟೆಲ್ ಅಂತ ಇಟ್ ಹೋಟೆಲ್ ಇಟ್ಕೊಂಡಿದ್ದೀರ ಹೋಟೆಲ್ ಇಟ್ಕೊಂಡು ಸಾವಿರಾರು ರೂಪಾಯಿ ದುಡ್ದು ಮನೆಯನ್ನ ಮತ್ತೆ ಅವರ ಮಗಳನ್ನ ಒಂದು ದಡ ಸೇರಿಸಿ ಇವತ್ತು ಬೀದಿ ಪಾಲಾಗಿದ್ದಾರಂತೆ ಅದೇ ಯಾಕೆ ಅಂತ ನನಗೂ ಗೊತ್ತಿಲ್ಲ ಇವ್ರು ಎಲ್ಲಿದ್ರು ಹೇಗೆ ಪರಿಚಯ ಇವರು ಹೇಗೆ ಪರಿಚಯ ಅಂದ್ರೆ ನಾನು ಸಮಾಜ ಸೇವಕಿ ಮೊದಲಾಗಿ ನಾನು ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಡಿಸ್ಟಿಕ್ ಕೈ ಕನ್ನಾಗಿ ಸೆಲೆಕ್ಟ್ ಆಗಿದ್ದೀನಿ ನಾನು ಇವರು ಮೇ ಬಿ ಇದ್ರಲ್ಲಿದ್ರು ಎಲ್ಲಿ ತಮಿಳ್ನಾಡು ಹತ್ರ ಮೊಸೂರಲ್ಲಿದ್ರು ಇವ್ರ ಕಾಲೆಲ್ಲ ಗಾಯ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಫೋನ್ ಬಂತು ಮುಂದೆ ಬಿಡಿ ಸರ್ ಗಾಯ ಇವ್ರಿಗೆ ಶುಗರ್ ಇದೆ ಶುಗರ್ ಇರೋದ್ರಿಂದ ಇದು ಕಾಲು ಎರಡು ಬೆರಳುಗಳು ಇಲ್ಲ ಇವಾಗ ಆಲ್ಮೋಸ್ಟ್ ನಾಲ್ಕು ಬೆರಳು ನಾಲ್ಕು ಬೆರಳು ಇಲ್ಲ ಆ ಕಡೆ ಅದರಲ್ಲಿ ಎಷ್ಟು ಬೆರಳು ಇಲ್ಲ ಅದು ಒಂದು ಬೆರಳು ಇದು ಒಂದು ಬೆರಳು ಅಲ್ಲಿ ಒಂದು ಎರಡು ಬೆರಳು ಇಲ್ಲ ಸ್ನೇಹಿತರೆ ಇವರಿಗೆ ಗ್ಯಾಂಗ್ರೀನ್ ಆಗಿರೋದು ಆಗಿದೆ ಅನ್ಸುತ್ತೆ ಆ ಗ್ಯಾಂಗ್ರೀನ್ ಆಗಿ ಎರಡು ಬೆರಳುಗಳು ಈ ಕಡೆ ನಾಲ್ಕು ಬೆರಳಿಲ್ಲ ಆ ಕಡೆ ಎರಡು ಬೆರಳುಗಳಿಲ್ಲ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಇವರು ಇವ್ರ್ ಕರ್ಕೊಂಡೋಗಿ ವಾಸ್ತವ ಇಟ್ಕೊಂಡಿರ್ತೀರಿ ಅಂದ್ರೆ ಇವರು ಮಾಡಿದ್ರು ನನ್ಗೆ ಅನ್ಎಕ್ಸ್ಪೆಕ್ಟೆಡ್ ನಮ್ಗೆ ಈ ತರ ಆಗ್ಬಿಟ್ಟಿದೆ ಕಾಲೆಲ್ಲ ಪೂರ್ತಿ ಊಸ್ಕೊಂಡಿದೆ ನನ್ ತಗೊಂಡೋಗಿ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸ್ತೀರಾ ಅಂತ ಯಾಕೆಂದ್ರೆ ಒಂದ್ ಕಾಲದಲ್ಲಿ ನಾವ್ ಇವ್ರ ಹೋಟ್ಲ್ ಪರ್ಚೇಸ್ ಮಾಡಿ ನಾವ್ ಹೋಟ್ಲು ಮಾಡ್ತಿದ್ದವ್ರಿ ಇವರು ಓನರ್ ಆಗಿ ನಮ್ಮ ಆ ಓನರ್ ಹತ್ರ ದುಡಿತಾ ಇದ್ರು ಆಮೇಲೆ ನನ್ ಮದ್ವೆ ಆದ್ಮೇಲೆ ಅವ್ರು ಸ್ವಂತ ಹೋಟ್ಲು ಅಂತ ನನ್ನ ಆಸೆ ಇತ್ತು ಅವ್ರ ಹೋಟ್ಲು ನಾನ್ ಪರ್ಚೇಸ್ ಮಾಡಿದೆ ಹೋಟ್ಲು ಪರ್ಚೇಸ್ ಮಾಡಿದ್ಮೇಲೆ ನಾವ್ ಇಬ್ಬರು ಸಂಬಂಧಗಳು ಚೆನ್ನಾಗಿ ಇತ್ತು ನಮ್ಮದು ಅವ್ರದ್ದು ಆಮೇಲೆ ರೀಸೆಂಟಾಗಿ ಏನೋ ಇವ್ರದ್ದು ಏನೋ ಮಕ್ಕಳು ಪ್ರಾಬ್ಲಮ್ ಆಯಿತು ಮದುವೆ ಆಯಿತು ನಾವು ದೂರ ಆದ ಒಂದು ಸ್ವಲ್ಪ ಅಷ್ಟಕ್ಕೆ ನಾವು ಹೋಟ್ಲದಲ್ಲಿ ಬಿಸಿ ಆದು ಇವರೆಲ್ಲ ಬೇರೆ ಕಡೆ ಹೋದ್ರು ಒಂದಿನ ನಮ್ಗೆ ಕಾಲ್ ಬಂತು ಸಡನ್ ಆಗಿ ಹಿಂಗೆ ಆಗ್ಬಿಟ್ಟಿದೆ ಅಮ್ಮ ಕಾಲೆಲ್ಲ ಲೇಟ್ ಆಗಿದೆ ನಾನು ಒಂದು ಸ್ವಲ್ಪ ನೋಡ್ಕೊತೀಯ ಅಂತ ಅವಾಗ ನಮ್ಮ ಯಜಮಾ ಏನಂದ್ರು ಫೋನ್ ಮಾಡಿದ್ರು ಹಿಂಗೆ ಅಂಕಲ್ಗೆ ಹಿಂಗೆ ಆಗ್ಬಿಟ್ಟೈತಂತೆ ತಂದು ನೋಡ್ಕೊಂಬೋದಾ ನಾನು ಹೇಳಿದೆ ತಂದು ನೋಡ್ಕೊಳ್ಳೋದು ಅದೊಂದು ಒಂದು ಪುಣ್ಯ ಕೆಲಸ ಫಸ್ಟು ನೋಡೋಣ ಕರ್ಕಮರ ಕೇಳು ಅಂತ ಅವ್ರೇನೋನ್ ಬರಕು ಶಕ್ತಿ ಇಲ್ಲ ಅಂದಾಗ ನಾನು ಕಾರ್ ಮಾಡ್ಕೊಂಡು ಹೋಗಿ ಒಸೂರಿಂದ ಒಸೂರಿಂದ ನಾನು ಆ ಡೈರೆಕ್ಟ್ ಅಪೋಲೋ ಹಾಸ್ಪಿಟ್ಲಿಗೆ ಹೋಗೋದು ಒಂದ್ ತೊತ್ತು ಊಟ ತಿನ್ನಿಲ್ಲ ಅವ್ರನ್ನ ಕೇಳಿ ನಾವೆಲ್ಲೂ ರೋಡ್ ಅಲ್ಲೂ ನಿಲ್ಸಿಲ್ಲ ಸ್ನೇಹ್ರೆ ಮಾನವೀಯತೆ ಅಂದ್ರೆ ಅನ್ಸುತ್ತೆ ಯಾಕೆ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಇವ್ರದ್ದು ಹೋಟೆಲ್ ಇರುತ್ತೆ ಹೋಟೆಲ್ ಕಾಲಕ್ರಮೇಣ ಅವ್ರಿಗೆ ಲಾಸ್ ಆಗುತ್ತೆ ಅಥವಾ ಮನೆಯದೇನೋ ಸಮಸ್ಯೆ ಆಗಿ ಮುಚ್ಚಬೇಕಾದಂತ ಪರಿಸ್ಥಿತಿ ಬಂದಾಗ ಇವರು ಈ ಹೋಟೆಲ್ ಪರ್ಚೇಸ್ ಮಾಡ್ಕೊಳ್ತಾರೆ ಅಂದ್ರೆ ಅವ್ರ ಹೋಟೆಲ್ ಇವ್ರು ಪರ್ಚೇಸ್ ಮಾಡ್ಕೊಂಡು ಅಲ್ಲಿ ಬಿಸ್ನೆಸ್ ನ ಮಾಡಕ್ ಶುರು ಮಾಡ್ತಾರೆ ಅವರು ಇವ್ರ ಹಸ್ಬೆಂಡ್ ಏನಂತಾರೆ ಇವ್ರ ಹತ್ರ ಕೆಲಸ ಮಾಡ್ಕೊಂಡಿರ್ತಾರೆ ಸೊ ಆ ಒಂದು ಮಾನವೀಯತೆ ದೃಷ್ಟಿಯಿಂದ ಇವರು ಕಷ್ಟದಲ್ಲಿರೋದು ಗೊತ್ತಾಗುತ್ತೆ ಆವಾಗ ಇಮಿಡಿಯೇಟಾಗಿ ಇವರೇ ಹೋಗಿ ಅವ್ರು ಕಷ್ಟದಲ್ಲಿ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಕಾರ್ ಹೋಗಿ ಕರ್ಕೊಂಡ್ ಬರ್ತಾರೆ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಕೂಡ ಸಾಧಾರಣವಾಗಿ ಪಟ್ಟಿದ್ದಾರೆ ಇನ್ನೂ ವಾಸಿ ಕೂಡ ಆಗ್ತಾ ಇಲ್ಲ ಅದಾದ್ಮೇಲೆ ಏನಾಯ್ತು ನಾನು ಸರ್ ಟ್ರೀಟ್ಮೆಂಟ್ ಕೊಡಿಸ್ತು ಕಾಲೆಲ್ಲ ವಾಸಿ ಮಾಡಿದೀನಿ ಮಾಡಿದ್ದೀನಿ ಮಂತ್ಸ್ ನಾನೇ ಕಂಪ್ಲೀಟ್ ಆಗಿ ನೋಡ್ಕೊಂಡೆ ಅವತ್ತು ಫೋನ್ ಮಾಡಿದೆ ಹಾಸ್ಪಿಟ್ಲಲ್ಲಿ ಅವ್ರ ಮಗಳಿಗೆ ಬಂದು ನೋಡ್ಕೊಂಬೋದ ನಾನು ಈಗ ಮೀಟಿಂಗ್ ಹೋಗ್ತಾ ಇರ್ತೀನಿ ಅವ್ರು ಕೆಲ್ಸಕ್ಕೆ ಹೋಗ್ತಿದ್ರೆ ನಮ್ದೇ ಸುಮಾರು ಸಾಕಷ್ಟು ಪ್ರಾಬ್ಲಮ್ ಇದೆ ಏನು ಪ್ರಾಬ್ಲಮ್ ಇಲ್ಲ ಅಟ್ಲೀಸ್ಟ್ ಅವ್ರು ಕೆಲಸ ಮಾಡಂಗಿದ್ರೆ ನಾನೇ ನೋಡ್ಕೊಂತ ಇದ್ದೆ ಅವ್ರ ಕೆಲಸ ಮಾಡೋ ಶಕ್ತಿನೂ ಇಲ್ಲ ಅವ್ರಿಗೆ ಈಗ ವೀಕ್ ಅಲ್ಲ ನಾನು ಮೀಟಿಂಗ್ ಗಳಿಗೆ ಹೋಗ್ತಾ ಇರ್ತೀನಿ ಈಗ ಲೋಕ ಲೋಕಸಭಾ ಚುನಾವಣೆಯಲ್ಲಿ ನನ್ಗೆ ಒಂದು ಡಿಸ್ಟ್ರಿಕ್ಟ್ ಡಿಸ್ಟಿಕ್ ಕೈ ಕಣ ಕೊಟ್ಟಿದ್ದಾರೆ ನನ್ಗೆ ಅಷ್ಟು ಮೀಟಿಂಗ್ ಕರೀತಾರೆ ಎಲ್ಲೋ ಒಂದ್ ಕಡೆ ಫಂಕ್ಷನ್ ಹಿಡಿತಾ ಹೋಗ್ಬೇಕಾದ್ರೆ ಅವ್ರಿಗೆ ಶುಗರ್ ಲೋ ಆಗ್ತಿರ್ತಾರೆ ಮಾಹಿತಿ ಗೊತ್ತ ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ಹೋಗ್ಬಿಡೋ ನಿನ್ ಟ್ರೀಟ್ಮೆಂಟ್ ಆಪರೇಷನ್ ನನ್ನ ಹತ್ರ ಹೇಳಿದ್ದು ನಾನ್ ಮಾಡಿದೆ ಅಕ್ಕ ಹಿಂಗ ಆಗೈತಲ್ಲ ಅಪ್ಪನ್ಗೆ ಬಂದ್ಬಿಟ್ ಕರ್ಕೊಂಡು ಹೋಗಿಲ್ಲ ನೋಡ್ಕೊಂಡಿದ್ದಕ್ಕೆ ಅವ್ರು ಹೇಳಿದ್ ಒಂದೆ ನಿನ್ ಜೀವನ ಆಳಾಗ ಮುಂಚೆ ನಮ್ಮ ಅಪ್ಪನ ಅಲ್ಲೇ ಬಿಟ್ಬಿಟ್ಟು ನೀನ್ ಹೋಯ್ತಾ ಇದ್ರು ಎಲ್ ಬಿಡ್ಬೇಕಂತ ಅಪೋಲೊ ಹಾಸ್ಪಿಟ್ಲಲ್ಲಿ ಬಿಟ್ಟು ನೀನು ಹೋಗು ಅವ್ರ ಏನನ್ನ ಮಾಡ್ಕೊಳ್ಳಿ ಅಂತ ನನ್ಗ ಆ ಮನ್ಸು ಬರ್ಲಿಲ್ಲ ಯಾಕಂದ್ರೆ ನಾನ್ ಮೂರ್ ವರ್ಷ ಚೆನ್ನಾಗೇ ನೋಡ್ಕೊಂಡಿದ್ರು ಕೆಲಸ ಮಾಡಿದ್ರುನು ಮಗನಿಂತ ಮಗನ್ ತರಾನೇ ನೋಡ್ಕೊಂಡ್ರು ಮಗ್ಳಿಗೆ ಈಕ್ವಲ್ ಆಗಿ ಮಗಳಿಗೆ ಹೆಂಗ್ ಬರ್ತಾರೆ ಮಾಡ್ತಾರೋ ಹಂಗೆ ನನ್ಗೂನು ಮಾಡಿದ್ದು ಅಷ್ಟೇ ಚೆನ್ನಾಗ್ ನೋಡ್ಕೊಂಡಿದ್ರು ನಾನ್ ನಾನ್ ನೀ ಎರ್ ತೆಗ್ದು ಏನ್ ಮಾಡ್ದೆ ಕರ್ಕೊಂಬರ್ತಿನಮ್ಮ ಏನೋ ಬಿಡು ಹೋಗಿ ಹೆಂಡ್ತಿ ಇದ್ದಾರ ಹೆಂಡ್ತಿ ತಿರೋ ದಿವಸ ಮಕ್ಳು ಎಷ್ಟು ಜನ ನಿಮ್ಗೆ ಯಜಮಾನ್ರೇ ಒಂದೇ ಮಗಳು ಒಂದೇ ಮಗಳು ಅಲ್ಲ ಎಲ್ಲರೂ ದೊಡ್ಡವರು ಹೇಳ್ತಾರೆ ಹೆಣ್ಮಕ್ಳಿದ್ರೆ ಕೊನೆ ಕೊನೆಗಾಲದಲ್ಲಿ ಸಾಕ್ತಾರೆ ಅಂತಾರೆ ಹೆಣ್ಮಗ್ಳು ಅಲ್ವಾ ಇರೋದೇ ಹೆಣ್ಮಗಳು ಏನು ಹೇಳ್ತೀರಾ ನಿಮ್ಮ ಮಗಳಿಗೆ ಈ ಒಂದು ವಿಡಿಯೋ ಮುಖಾಂತರ ಏನಿಲ್ಲ ಅವ್ರ ಖುಷಿ ನಾವು ಸಂಪಾದನೆ ಇಲ್ಲ ಅಂತ ನಮ್ಮನ್ನ ಹೊರಗ ಹಾಕೋದು ಅವ್ರ ಇದ್ರು ಅಷ್ಟೇ ಸಂಪಾದನೆ ಮಾಡಿದ್ರಿ ತಾವು ಸಂಪಾದನೆ ಮಾಡಿನಿ ಇಂಜಿನಿಯರ್ ಓದ್ಸಿ ಡಿಪ್ಲೊಮಾ ಓದ್ಸಿ ಪ್ಲಸ್ ಟು ಸೆಕೆಂಡ್ ಪಿ ಯು ಸಿ ಫೈಲ್ ಆದ್ಮೇಲೆ ಇದು ಡಿಪ್ಲೊಮಾ ಕಲಿಸಿ ತಿರುಗಿ ಮೂರು ವರ್ಷ ಮಾಡಿ ಆಮೇಲೆ ಇಂಜಿನಿಯರ್ ಓದ್ಸಿರೋದು ಇವಾಗ ಮದುವೆ ಮಾಡ್ಕೊಟ್ಟಿದ್ದೀರಾ ಈ ಕೊನೆ ಕಾಲದಲ್ಲಿ ನಿಮ್ಮನ್ನು ಕೈ ಹಿಡಿದು ಕಾಪಾಡಬೇಕಾದ್ರೆ ಅವ್ರ ಕರ್ತವ್ಯ ಅಲ್ವಾ ಸರ್ ಕರ್ತವ್ಯನೇ ಅವ್ರಿಗೆ ಇಲ್ಲ ನಾವೇ ಬನ್ನಿ ಸರ್ ಅದಕ್ಕೆ ಯಾವಾಗಲೂ ಒಂದು ಮಾತು ಹೇಳ್ತೀನಿ ನಾನು ಈ ಬೇರೆಯವರು ಅವರೆಲ್ಲ ಕೇಳಿದ ಮೇಲೆ ಅದೇ ಮಾತು ಹೇಳಿದ್ರೆ ನಾವೇನು ಮಾಡೋದು ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ ರಕ್ತ ಸಂಬಂಧಿಗಳಿಗಿಂತ ರಸ್ತೆಯಲ್ಲಿ ಸಿಗೋ ಸಂಬಂಧಿಗಳೇ ನಮಗಾಗುವುದು ಅಂತ ಯಾಕೆ ಈ ಮಾತು ಹೇಳಿದೆ ಅಂದರೆ ಈ ಮಾತು ಇವತ್ತು ಅನ್ವಯ ಆಗುತ್ತೆ ನೋಡಿ ಯಾಕಂದರೆ ಎತ್ತು ಮಗಳೇ ಅವರನ್ನು ನೋಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಇವರು ಅವ್ರ ಹೋಟ್ಲಲ್ಲಿ ಕೆಲಸ ಮಾಡಿ ಮೂರು ವರ್ಷ ಇವ್ನ ಜೊತೆ ಕೆಲಸ ಮಾಡ್ತಾ ಇದ್ದ ಮೂರ್ ಸಾವಿರ ಕಲ್ಸಿದ್ದ ವಿಜಿ ಒಂದು ಮೂರು ವರ್ಷ ಇವ್ರ ಹತ್ರ ಕೆಲಸ ಮಾಡ್ತಾ ಇದ್ರಂತೆ ಈ ಇವ್ರ ಹೋಟ್ಲಲ್ಲಿ ಇವ್ರು ಕೆಲಸ ಮಾಡ್ತಿದ್ರು ಒಂದು ನಾಲ್ಕು ವರ್ಷ ಸೊ ಅದಾದಮೇಲೆ ಇವ್ರದೇ ಆದಂಥ ಲೈಫ್ ಅವ್ರ ಮದುವೆ ಆಯಿತು ಹೊರಗಡೆ ಬಂದು ಅವ್ರ ಜೀವನ ಅವ್ರು ಕಟ್ಕೊಂಡು ಏನೋ ಮಾಡ್ತಾ ಇದಾರೆ ಸೊ ಅದಾದ ಮೇಲೆ ಇವ್ರು ಫೋನ್ ಮಾಡ್ತಾರೆ ಇವರು ಪರಿಚಯ ಇರೋದ್ರಿಂದ ನನಗೆ ಈ ಥರ ಆಗೋಗಿದೆ ಸಹಾಯ ಮಾಡಿ ಅಂತ ಅವರು ಕರ್ಕೊಂಡು ಬಂದು ಆರು ತಿಂಗಳು ಅವ್ರ ಇಟ್ಕೊಂಡು ಪೋಷಣೆ ಕೂಡ ಮಾಡಿದ್ದಾರೆ ಬಟ್ ನಿಜವಾಗ್ಲೂ ಏನಂದರೆ ಇವತ್ತು ಅವ್ರ ಮಕ್ಕಳು ಬಂದು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ರೆಡಿ ಇಲ್ಲ ಅಂದರೆ ಭಾಳ ಬೇಜಾರಾಗುತ್ತೆ ಭಾಳ ನೋವಾಗುತ್ತೆ ಯಾವ ಸ್ಟೇಷನಿಂದ ಲೆಟ್ರ್ ಮಾಡ್ಸಿದ್ದೀರಾ ಮಾಧ್ಯಮ ನೋಡಿ ಮಾರ್ನಾಕ್ನಲ್ಲಿ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋಗಿ ಲೆಟ್ರ್ ಮಾಡಿಸಿ ಕರ್ಕೊಂಡು ಬಂದಿರ್ತಾರೆ ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಎತ್ತವರೇ ಆಗ್ತಾಯಿಲ್ಲ ಸ್ವಂತ ಮಕ್ಕಳೇ ಕೇರ್ ಮಾಡೋದಕ್ಕೆ ರೆಡಿ ಇಲ್ಲ ಅಂಥದ್ರಲ್ಲಿ ನೀವು ರಿಸಿಪ್ ತೊಗೊಂಡು ನಿಮ್ಮ ಮನೇಲಿ ಕರ್ಕೊಂಡೋಗಿ ಇಟ್ಕೊಂಡು ನೀವು ಸಂಬಂಧ ಇಲ್ಲ ಅಂದ್ರೂ ಕರ್ಕೊಂಡೋಗಿ ನೋಡ್ಕೊಂಡಿದ್ದೀರಾ ನನ್ನ ಕಡೆಯಿಂದ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ ಹಾಗೇ ಇವ್ರ ಮಗಳು ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ನಾನು ನಿಮ್ಮನ್ನು ಇಲ್ಲ ಅಥವಾ ನೀವು ಕೆಟ್ಟವರು ಅಂತಲೂ ಹೇಳ್ತಾ ಇಲ್ಲ ಒಂದೇ ಒಂದು ಮಾತಲ್ಲಿ ಹೇಳಬೇಕಂದ್ರೆ ನಿಮ್ಮನ್ನು ಎತ್ತು ಒತ್ತು ಕಷ್ಟಪಟ್ಟು ಸಾಕಿ ಎಷ್ಟೋ ಎಂಜುಲ್ ತೊಟ್ಟೆ ಎಷ್ಟೋ ಎಂಜುಲ್ ಲೋಟಗಳನ್ನ ತೊಳೆದು ನಿಮ್ಮನ್ನು ಇಂಜಿನಿಯರಿಂಗ್ ಓದಿಸಿದಾರಂತೆ ಸಾಲ್ದಿದ್ದಕ್ಕೆ ನೀವು ಇಷ್ಟಪಟ್ಟಂಗೆ ಮದುವೆ ಕೂಡ ಮಾಡಿಕೊಟ್ಟಿದ್ದಾರಂತೆ ಕೊನೆಗಾಲದಲ್ಲಿ ಅವ್ರು ಕೇಳೋದು ನಿಮ್ಮ ಹತ್ರ ಆಸ್ತಿ ಕೊಡಿ ಅಂತಸ್ತು ಕೊಡಿ ಅಥವಾ ಇನ್ನೊಂದು ಮತ್ತೊಂದು ಮಾಡಿಕೊಡಿ ಅಂತಲ್ಲ ನಿಮ್ಮದೆರಡು ಪ್ರೀತಿ ಮಾತು ಒಂದು ತುತ್ತ ಅನ್ನ ಅಷ್ಟೇ ಕೇಳೋದು ಸತ್ತಾಗ ಬೈಕ್ ಬಿಡೋಕೆ ನೀರು ಅಷ್ಟೇ ಬೇರೆ ಏನೂ ಬೇಕಾಗಿಲ್ಲ ದಯಮಾಡಿ ಪ್ರತಿಯೊಬ್ಬರು ಇಮ್ಮ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇದ್ದಾಗ ಯಾರಿಗೂ ಅಲ್ಲಿನೂ ಗೊತ್ತಾಗಲ್ಲ ಹೋದ್ಮೇಲೆ ಅವ್ರ ಫೋಟೋಗೆ ದೊಡ್ಡ ಹಾರ ಹಾಕಿ ಅವ್ರು ಸತ್ತೋಗಿರೋ ಸಮಾಧಿ ಮೇಲೆ ಕಿಂಟಲ್ ಗಟ್ಟಲೆ ತೊಗೊಂಡಾಗ ಹಣ್ಣು ಹಂಪ್ಲಿಟ್ಟು ಆ ಪೂಜೆ ಮಾಡಿ ಅವ್ರನ್ನ ಬಂದು ತಿನ್ಕೊಂಡೋಗ್ಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋವರೆಗೂ ನಮ್ಮ ಮನಸ್ಸು ಇರಬಾರ್ದು ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕಷ್ಟ ನೋಡಿ ಇವರು ಎತ್ತಿರೋ ತಂದೆ ತಾಯಿನ ಬಿಟ್ಟು ಆಚೆ ಬಂದು ಬದುಕ್ತಿದ್ದಾರೆ ಅವ್ರಿಗೆ ತಂದೆ ತಾಯಿ ಕಷ್ಟ ಅಂದ್ರೆ ಏನು ಅವ್ರನ್ನ ಅವ್ರ ತಂದೆ ತಾಯಿ ಒಪ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಇವರಿಗೆ ಬರ್ತಾ ಇರಲಿಲ್ಲ ಸೊ ಆದ್ರೆ ಇವತ್ತು ಸಮಾಜದಲ್ಲಿ ಎಷ್ಟೋ ಜನ ಮಂಗಳ ಮುಖ್ಯರಿದ್ದಾರೆ ಆದರೆ ಆದ್ರೆ ಆ ಎಷ್ಟೋ ಜನ ಮಂಗಳ ಮುಖ್ಯರು ಒಳ್ಳೆ ರೀತಿಯಲ್ಲೂ ಕೂಡ ಬದುಕ್ತಿದ್ದಾರೆ ನಾನು ನಮ್ಮ ಆಶ್ರಮದಲ್ಲಿ ಇರೋದಕ್ಕೆ ಏನು ಅಭ್ಯಂತರ ಇಲ್ಲ ಆದ್ರೆ ನಾನು ನೇರವಾಗಿ ಹೇಳ್ತೀನಿ ಇಲ್ಲಿ ಎಣ್ಣೆ ಆಗಲಿ ಸಿಗರೇಟ್ ಆಗಲಿ ನಿಮಗೆ ಯಾವುದೇ ದುರ್ಚಟಗಳಿದ್ರು ಇಲ್ಲಿ ಸಿಗೋದಿಲ್ಲ ಆತ ಮಾಡ್ಕೊಬೇಕು ಆಮೇಲೆ ನಾಳೆ ಅವ್ರನ್ನ ಕರೀರಿ ನಾನು ಹೋಗ್ತೀನಿ ಅಲ್ಲಿಗೆ ಹೋಗಿ ಬರಬೇಕು ಮಾವನ ಮನೆಗೆ ಹೋಗ್ಬೇಕು ನೆಂಟ್ರ ಮನೆಗೆ ಹೋಗಿ ಬರಬೇಕು ಅದಕ್ಕೆ ಅವಕಾಶ ಇರಲ್ಲ ಏನು ಹೇಳ್ತೀರಾ ನಿಮ್ಮ ಮಗಳಿಗೆ ನಿಮ್ಮ ಫ್ಯಾಮಿಲಿಗೆ ಖುಷಿ ಸಾಕಿ ಎತ್ತಿ ಸಾಕಿ ಇರೋದು ಮಾಡಿದ್ವಿ ಎಲ್ಲ ಮಾಡಿದ್ವಿ ಇಷ್ಟಪಟ್ಟಾಗ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಮದುವೆ ಮಾಡಿದ್ದೆ ಇನ್ನೇನು ಮಾಡ್ತದೆ ಈಗ ಸಂಪಾದನೆ ಇಲ್ಲ ಅಂತ ಈಗ ಅಟ್ಲೀಸ್ಟ್ ಕರೀರಿ ಬಂದು ಕರ್ಕೊಂಡೋಗಿ ಅಂತ ಏನೋ ಅಪ್ಪ ಅಂತ ನೋಡಿ ಏನಾರ ಮಾಡೋ ಥರ ಇದ್ರೆ ಬಂದು ಕರ್ಕೊಂಡು ಹೋಗಿ ಬೇಕಾದ್ರೆ ಅಷ್ಟೇನಪ್ಪ ನೋಡಿ ಎಷ್ಟು ಬೇಜಾರಾಗುತ್ತೆ ಅಂದರೆ ಇವರ ವೈಯಕ್ತಿಕ ಜೀವನದ ಬಗ್ಗೆ ನಮಗೆ ಗೊತ್ತಿಲ್ಲ ಹಾಗಾಗಿ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ಇವ್ರ ಮಗಳು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ಬಂದು ಕರ್ಕೊಂಡೋಗಿ ತುಂಬ ನೋವಾಗುತ್ತೆ ತುಂಬ ಬೇಜಾರಾಗುತ್ತೆ ಈ ಥರ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಇವತ್ತು ಎಷ್ಟೋ ಜನ ತಂದೆ ತಾಯಿಯಲ್ಲಿ ಮಕ್ಕಳು ಬರ್ತಾರೆ ಮಕ್ಕಳು ಬರ್ತಾರೆ ಅಂತ ಕಾಯ್ಕೊಂಡು ಕೂತಿರ್ತಾರೆ ಸೊ ಎಷ್ಟೋ ಜನ ಅವ್ರು ಬರ್ತಾರೆ ಅನ್ನೋ ನೆನಪಲ್ಲೇ ಸತ್ತು ಹೋಗಿದ್ದಾರೆ ನಾನು ನೋಡಿದ್ದೀನಿ ಸೊ ಆ ಥರ ಆಗಬಾರ್ದು ದಯವಿಟ್ಟು ಬಂದು ಕರ್ಕೊಂಡೋಗಿ ಸಿಕ್ಕಿ ಅಂತಾನೆ ಈಗ ಅವ್ರ ಮಗಳಿಗೆ ಈಗ ನೀವು ಕಾಲ್ ಮಾಡಿ ತಿಳಿಸಿದ್ಯಾ ಆದ್ರೂ ನಿಮ್ಗೆ ಅವರು ರೆಸ್ಪಾನ್ಸ್ ಮಾಡಿಲ್ಲ ಅವಾಯಣ್ಣನ ಪದ ಯೂಸ್ ಮಾಡಿದ್ದಾರೆ ನನ್ ಮೇಲೆನೆ ಅಯ್ಯಮ್ಮ ಮಕ್ಳು ಮಾಡ್ಕೊ ಫಸ್ಟ್ ನಾನು ಹೇಳ್ದೆ ನಿಮ್ಗೆ ಎರಡು ಮಕ್ಳಿದೆ ನಾವು ನೋಡಿ ಈ ತರ ಕಮ್ಯುನಿಟಿಗೆ ಬಂದ್ಮೇಲೆ ನಾವು ಸಾಕಷ್ಟು ಎದುರಿಸಿರ್ತೀವಿ ಜೀವನದಲ್ಲಿ ಎಷ್ಟೆಷ್ಟೋ ಕೆಟ್ಟ ಪದಗಳನ್ನ ಮೇ ಬಿ ಒಳ್ಳೆ ತಂದಲ್ಲಿ ಜೀವನ ಮಾಡಿದ್ರೆ ನಮ್ಮನ್ನ ನೋಡೋ ದೃಷ್ಟಿನೇ ಇನ್ನೊಂದು ಜೀವನದಲ್ಲಿ ಕರೆಕ್ಟ್ ಆಗಿದ್ದು ಅವ್ರ ಮಗಳೇ ಅವ್ರನ್ನ ನೋಡ್ಕೊಂಡಿಲ್ಲ ನನ್ನ ಮಗಳು ಮಾಡ್ಕೊಂಡು ಅಲ್ವಾ

ನಿಜವಾಲು ಭಾಳ ಹೆಮ್ಮೆ ಅನ್ನಿಸ್ತು ನನಗೆ ಈ ಮಂಗಳಮುಖಿಯರು ನನಗೆ ಖುಷಿಯಾಯಿತು ಇವರು ಇವತ್ತು ಮಾಡಿರೋಂಥ ಒಂದು ಅದ್ಭುತವಾದಂಥ ಕೆಲಸ ರಸ್ತೆಯಲ್ಲಿ ಬಿಡದೆ ಎಲ್ಲೋ ಅನಾಥವಾಗಿ ಸಾಯ್ಲಿ ನಮಗೆ ಆಕೆ ಅಂತ ಯೋಚನೆ ಮಾಡಿದೆ ಅವರ ಸ್ವಂತ ಮನೆಯವರು ಕೂಡ ಈ ರೀತಿ ಯೋಚನೆ ಮಾಡ್ತಿದ್ರು ಇಲ್ವೋ ಗೊತ್ತಿಲ್ಲ ಆ ರೀತಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಚೆನ್ನಸ್ನೇ ನಿರಾಶ್ರಿತ ಆಶ್ರಮ ಕರ್ಕೊಂಡು ನಿಮ್ಮೆಲ್ಲರಿಗೂ ಒಳ್ಳೇದಾಗಿ ನಂಗೆ ತುಂಬಾ ಖುಷಿ ಆಯಿತು ಆದ್ರೆ ನಿಮ್ಮ ಆಶ್ರಮಕ್ಕೆ ನಾನು ಬರಬೇಕು ಅಂತ ಆಸೆ ಇತ್ತು ಮೇ ಬಿ ಅಜ್ಜಿ ಇರಬೇಕಾದಾಗೆ ನನಗೆ ತುಂಬಾ ಪ್ರೀತಿ ಮಾಡಬೇಕು ಅವ್ರನ್ನ ನೋಡಬೇಕು ಅಂದ್ಕೊಂಡಿದ್ದೆ ಬಟ್ ಅವ್ರು ಈ ತರ ಆಯಿತು ಅಂತ ನಂಗೆ ತುಂಬ ಬೇಜಾರಾಯಿತು ನನ್ನ ದೇವ್ರನಗೂ ಏನು ಹೇಳಬೇಕು ಅಂತ ಅಂದರೆ ದೇವ್ರನಗೂ ನೀವು ಇಷ್ಟಲ್ಲ ಒಳ್ಳೆ ಕೆಲಸ ಮಾಡಿ ನಿಮ್ಮ ತುಂಬಾ ಖುಷಿ ಆಯಿತು ಸಂತೋಷ ಆಯಿತು ಒಳ್ಳೆ ಕೆಲಸ ಮಾಡಿ ನಿಮ್ಮ ನಿಮ್ಮನ್ನ ನೂರು ವರ್ಷ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿಲ್ಲ ಯೋಗ ಶಣ್ಣ ನನ್ಗೆ ಅದೇ ಹೇಳ್ಬೇಕು ಅಂತ ನನ್ನ ಬನ್ನಿ ಸರ್ ಫಸ್ಟ್ ನನಗೆ ಊಟ ಮಾಡಿ ಸೊ ಅಷ್ಟು ಒಳ್ಳೆಯ ಕೆಲಸ ಮಾಡಿದರೆ ಮಂಗಳ ಅಂದರೆ ಒಂದು ಗೌರವ ಬರೋದಕ್ಕೆ ಶುರುವಾಗಿದೆ ಇತ್ತೀಚೆಗೆ ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೂ ಮುಂದಾಗಿದ್ದಾರೆ ಈಗ ನಾವು ನಕ್ಷತ್ರ ಮೇಡಮ್ ಅವ್ರನ್ನೂ ನೋಡ್ಬೋದು ಈಗ ಸಾಕಷ್ಟು ಜನ ವಯಸ್ಸಾಗಿರುವಂಥವ್ರಿಗೆ ಸೇವೆ ಕೂಡ ಸಲ್ಲಿಸ್ತಾ ಇದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ಜೈ ಹಿಂದ ಜೈ ಕರ್ನಾಟಕ ಮಾತೆ ಶನೇಶ್ವರ ಒಳ್ಳೆ ಮುಂದೆ